ಎಲ್ಲ ನನ್ನ ರಾಜ್ಯ ಬಂಧುಗಳಿಗೂ ಜೈ ಭೀಮ್, ನಮೋ ಬುದ್ಧಾಯ. ಈಗ ಏನು ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಜಾತಿ ಜನಗಣತಿ ಶುರುವಾಗಿದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಐದರಿಂದ ಹದಿನೇಳನೇ ತಾರೀಕು ಒಳಗಡೆ ಮುಕ್ತಾಯ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ, ಘನ ಸರ್ಕಾರ ಅವರಿಗೆ ಆದೇಶ ಕೊಟ್ಟಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಎಡಗೈ ಮತ್ತು ಬಲಗೈ ಅಂತ ಆದಿ ಕರ್ನಾಟಕ ಒಂದು ಜಾತಿಯಲ್ಲಿ ಗೊಂದಲಗಳಿದೆ. ಅದರಲ್ಲೂ ಎಡಗೈ ಅನ್ನೋದರಲ್ಲಿ ನಮ್ಮ ಮಾದಿಗ ಜನಾಂಗದವರು, ನಮ್ಮ ಮಾದಿಗ ಬಂಧು ಬಂಧು ಮಿತ್ರರು ಕ್ಲಿಯರಾಗಿ ಹೇಳಿದ್ದಾರೆ, ಯಾವುದೇ ಉಪಜಾತಿ ಇರಲಿ ನಮ್ಮ ಮಾದಿಗ ಜಾತಿಯಲ್ಲಿ, ಉಪಜಾತಿಯಲ್ಲಿ ಇಪ್ಪತ್ತೊಂಬತ್ತು ಜಾತಿಗಳಿಗಿದ್ರೂ ಕೂಡ ನಾವು ಒಂದೇ ನಮೂದನೆ ಮಾಡಬೇಕು, ಅದು ಯಾವುದು ಮಾದಿಗ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಏನು ನಮ್ಮ ಬಲಗೈ ಅಂತ ಏನು ಹೇಳ್ತೀವಿ ವಲಯ ಸಮುದಾಯದಲ್ಲಿ ಹಲವಾರು ಗೊಂದಲಗಳಿದೆ. ಒಬ್ಬೊಬ್ಬರು ಒಂದು ಹೇಳ್ತಾ ಇದ್ದಾರೆ, ಒಬ್ಬರು ಪರ್ಯ ಅಂತ ನಮೂದನೆ ಮಾಡಿ, ಒಬ್ಬರು ಛಲವಾದಿ ಅಂತ ನಮೂದನೆ ಮಾಡಿ ಅಂತ ಹೇಳಿದೆ, ಇನ್ನೊಬ್ಬರು ಬಲಗೈ ಅಂತ ನಮೂದನೆ ಮಾಡಿ ಅಂತಿದೆ. ಸೊ ಇದು ಈ ಎಲ್ಲ ಗೊಂದಲಗಳು ಬೇಡ ನಮಗೆ. ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಂಖ್ಯೆ ಹೆಚ್ಚಾಗಬೇಕಾದ್ರೆ, ನಾವು ಯೂನಿಟಿಯನ್ನು ಪ್ರದರ್ಶನ ಮಾಡಬೇಕಾದ್ರೆ, ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಂದ್ರೆ ನಾವೆಲ್ಲರೂ ಕೂಡ ಆದಿ ಕರ್ನಾಟಕ ವಲಯ ಅಂತಲೇ ಹಾಕಬೇಕಾಗುತ್ತೆ. ಕಾಲಂ ನಲವತ್ನಾಲ್ಕು ಬಾರ್ ಮೂರು ಇದನ್ನೇ ನಮೂದನೆ ಮಾಡಬೇಕಾಗುತ್ತೆ ಪ್ರತಿಯೊಬ್ಬರು. ಯಾಕೆ ಅಂತಂದರೆ ನಮ್ಮ ಒಂದು ಸಂಖ್ಯೆ ಹೆಚ್ಚಾದರೆ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಮಕ್ಕಳ ಪೀಳಿಗೆ ಏನಿದೆ, ನಮ್ಮ ಮುಂದಿನ ಜನ್ರೇಷನ್ ಅವರ ಅವರಿಗೆ ತುಂಬ ಅನುಕೂಲಗಳಾಗ್ತವೆ, ಅವರು ಒಗ್ಗಟ್ಟಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಯಾವುದೇ ಒಂದು ಏನೋ ಒಂದು ದಾಳಿ ಆಯಿತು, ದಾಳಿ ಆಗೋದಿಲ್ಲ ಕಾರಣಾಂತರಗಳಿಂದ ಆಗೋದಾಗ ನಾವು ಏನಂತ ಕರೆ ಕೊಡೋದು? ನಮ್ಮ ಮಾದಿಗ ಬಂಧುಗಳು ಎಲ್ಲ ಮಾದಿಗರು ಒಟ್ಟಾಗಿ ಬನ್ನಿ ಅಂದರೆ ಬರ್ತಾರೆ. ವಲಯ ಬಂಧುಗಳು ಏನು ಮಾಡೋದು? ಪರಿರೇ ಬನ್ನಿರಿ ಅಂತ ಹೇಳೋಕ್ಕಾಗುತ್ತಾ? ಛಲವಾದಿಗಳೇ ಅಂತ ಬರ್ ಹೇಳೋಕ್ಕಾಗುತ್ತಾ? ಆದರೂ ಕೂಡ ಮೈನಾರಿಟಿಗಳಾಗ್ತಾರೆ. ಮೈನಾರಿಟಿಗಳಾಗೋದು ಬೇಡ, ಎಲ್ಲರೂ ನಾವು ಒಟ್ಟಾಗಿ ಮೆಜಾರಿಟಿ ಆಗಿರಬೇಕು ಅಂತ ಹೇಳಿ ಎಲ್ಲರೂ ನಾವು ಏನು ಮಾಡಬೇಕು ಅಂತಂದರೆ ಆದಿ ಕರ್ನಾಟಕ ವಲಯ ನಲವತ್ನಾಲ್ಕು ಬಾರ್ ಮೂರನ್ನೇ ನಮೂದಿಸಬೇಕು. ಯಾಕೆ ಅಂತ ಆಗಲೇ ಕ್ಲಿಯರ್ ಕಟ್ಟಾಗಿ ಎಲ್ಲರೂ ಹೇಳಿದ್ದಾರೆ. ಇನ್ನೊಂದು ಸಲ ನಾನು ಹೇಳ್ತೀನಿ, ವಲಯ ಅನ್ನೋದು ಎಲ್ಲನೂ ಏನೂ ಅಲ್ಲ. ಕರ್ನಾಟಕದಲ್ಲಿ ನಮ್ಮನ್ನು ವಲಯ ಅಂತ ಗುರುತಿಸ್ಕೊಂಡಿದ್ದೀವಿ, ಆದಿ ಕರ್ನಾಟಕ ಬಲಗೈನವರು ವಲಯ ಅಂತ ಗುರುತಿಸ್ಕೊಂಡಿದ್ದೀವಿ. ಬ ಹಾಗಾಗಿ ವಲಯ ಅಂತಲೇ ಮೆನ್ಷನ್ ಮಾಡೋಣ. ಇನ್ನು ಕೆಲವ್ರಿಗೆ ಇಲ್ಲ, ನಾವು ತಮಿಳ್ನಾಡು ಮೂಲದವರು ಪರ್ಯ ಅಂತ ಹೇಳ್ತೀವಿ ಅಂತ ಹೇಳ್ತಾರೆ. ತಮಿಳ್ನಾಡಿಗೆ ಹೋದರೆ ಪರ್ಯ ಅಂತಲೇ ಹೇಳೋದು ಅವರು. ಅವರು ಒಬ್ಬ ತಮಿಳ್ನಾಡವರು ಏನು ನಮ್ಮನ್ನು ಹೊಲೆಯ ಅಂತ ಹೇಳೋದಿಲ್ಲ, ಪರ್ಯ ಅಂತಲೇ ಹೇಳ್ತಾರೆ ತಮಿಳ್ನಾಡಲ್ಲಿ. ಅದೇ ನಾವು ಆಂಧ್ರಾಗೆ ಹೋದರೆ ಅಥವಾ ಇಲ್ಲೇ ತೆಲುಗು ಮಾತಾಡೋರಿದ್ದರೆ ವಲಯ ಜನಾಂಗದವ್ರನ್ನ ಮಾಲ ಅಂತಲೇ ಕರಿತೀವಿ, ಕನ್ನಡ ಮಾತಾಡೋರನ್ನ ವಲಯ ಅಂತಲೇ ಕರೀತಾರೆ. ಹಾಗೆ ಇನ್ನು ಮಹಾರಾಷ್ಟ್ರಕ್ಕೆ ಹೋದರೆ ನಮ್ಮನ್ನು ಅಲ್ಲಿ ನಮ್ಮನ್ನು ವಲಯ ಅಂತ ಕರೆಯೋದಿಲ್ಲ, ಮಹರ್ ಅಂತ ಕರೀತಾರೆ. ನಾವು ಕರ್ನಾಟಕದಲ್ಲಿ ಇದ್ರ ಇರೋದ್ರಿಂದ ಕರ್ನಾಟಕದಲ್ಲಿ ನಮಗೆ ಆದಿ ಕರ್ನಾಟಕ ಏನು ನಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ಸಲ್ಲಿ ಆದಿ ಕರ್ನಾಟಕ ಅಂತ ನಮೂದನೆ ಇದೆ ಇಲ್ಲಿವರೆಗೂ ಕೂಡ. ಯಾ ಆದಿ ಕರ್ನಾಟಕ ಅಂತಂದರೆ ಈ ಕರ್ನಾಟಕದ ಮೂಲದವರು, ವಲಯರು ಕರ್ನಾಟಕದ ಮೂಲದವರು ಅಂತಿದೆ. ಸೊ ಆ ಐಡೆಂಟಿಟಿನ ನಾವು ಉಳಿಸ್ಕೊಂಡು ಆದಿ ಕರ್ನಾಟಕ ವಲಯರು ಅಂದರೆ ಉಳುವವನೇ ಒಡೆಯ ಅಥವಾ ಭೂಮಿಯ ಒಡೆಯ, ಹೊಲದ ಒಡೆಯ ಅಂತ ಏನಿದೆ ಇದನ್ನೇ ನಮೂದಿಸ್ತಾ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕಂತೇಳಿ ತಮ್ಮಲ್ಲೆಲ್ಲರಿಗೂ ಏನು ನಾ ಸಮೀಕ್ಷೆಗೆ ಬಂದಾಗ ತಾವೆಲ್ಲರೂ ಕೂಡ ಯಾವುದೇ ಗೊಂದಲಗಳಿಲ್ಲದೆ ಆದಿ ಕರ್ನಾಟಕ ವಲಯ ನಲವತ್ನಾಲ್ಕು ಬಾರ್ ಮೂರಂತನ್ನೇ ನಮೂದಿಸಿ ಅಂತ ಹೇಳ್ತಾ ತಮ್ಮಲ್ಲೆಲ್ಲರಿಗೂ ಕೂಡ ನಾನು ಶುಭನ ಹಾರೈಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲೋ ಒಂದು ಕಡೆ ಜಾತಿ ಸಂಘರ್ಷ ಆಗ್ತಾಯಿದೆ ಮೇಡಮ್, ಮಾದಿಗಾಸ್ಕು ಮತ್ತು ಈ ಕಡೆ. ಆಮೇಲೆ ಸಾಹೇಬರು ಕೂಡ ಹೇಳಿದ್ರು ಜಾತಿ ನಿರ್ಮೂಲನೆ ಆಗಬೇಕು ಅಂತ.
ಹೌದು, ಹಾಂ, ಬಾಬಾ ಸಾಹೇಬ್ರೇ ಹೇಳ್ದಂಗೆ ಅನಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಹೇಳಿದ್ದಾರೆ, ಜಾತಿ ನಿರ್ಮೂಲನೆ ಆಗಬೇಕು ಅಂತ. ನಿಜ ಆಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ. ಈಗ ಒಂದು ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ನಮ್ಮಲ್ಲೇ ಕೂಡ ಎಸ್ ಸಿಗಳಲ್ಲೇ ನಮಗೆ ಒಳ ಮೀಸಲಾತಿ ಬೇಕು ಅಂತ ಬೇಡಿಕೆ ಇಟ್ಟೋರೇ ಎಸ್ ಸಿಗಳು. ಹಾಗಾಗಿ ಇದು ನಮ್ಮ ಘನ ಸರ್ಕಾರ ಈಗ ಒಳ ಮೀಸಲಾತಿ ಅಂತೇಳಿ ಎಡಗೈ ಬಲಗೈ ಮತ್ತು ಇನ್ನಿತರ ಅಂತ ಬಂದ್ಬಿಟ್ಟಿದೆ. ಹಾಗಾಗಿ ಈಗ ಗೊಂದಲಗಳು ಬೇಡ, ಒಡೆದಾಡೋದು ಬೇಡ. ಕ್ಲಿಯರ್ ಕಟ್ಟಾಗಿ ಒಂದು ಬಲಗೈಯವರೆಲ್ಲರೂ ಕೂಡ ವಲಯ ಅಂತ ಬರ್ಸೋಣ, ಎಡಗೈನವರೆಲ್ಲರೂ ಆಗ ಆಲ್ರೆಡಿ ನಮ್ಮ ಮಾದಿಗ ಬಂಧುಗಳು ಡಿಸೈಡ್ ಆಗಿದ್ದಾರೆ, ಮಾದಿಗ ಅಂತಲೇ ಬರ್ಸಿದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಗೊಲ್ ಗೊಂದಲಗಳು ಬೇಡ. ಒಟ್ಟಾರೆ ಇರಬೇಕು ಅಂತಂದರೆ ನಾವು ನಮ್ಮ ಮುಂದಿನ ಜನ್ರೇಷನ್ ಬಗ್ಗೆ ನಾವು ಯೋಚನೆ ಮಾಡೋದೇ ಆದರೆ ನಾವೆಲ್ಲರೂ ಒಲ ವಲಯ ಅಂತ ಬರೆಸಿ ನಾವು ನಮ್ಮ ಒಗ್ಗಟ್ಟನ್ನು ಮೆರಿಬೇಕು ಸರ್.
ಮೀಸಲಾತಿ ಪಡೆದಂಥ ನಾಯಕರೇ ಇವತ್ತು ಉತ್ತರ ಹೇಳ್ತಾ ಇಲ್ಲ. ಸುಮಾರು ಜನ ನಾಯಕರು ಅವರೆಲ್ಲ ಗೊಂದಲ ಇದೆ, ಏನು ಹೇಳಬೇಕು, ಹೇಳ್ಬೇಕೋ ಬೇಡ, ಇಲ್ಲ ಬೇರೆ ಜಾತಿಗಳೇನಾದ್ರು ಇದು ಮಾಡ್ತಾರೆ ಅಂತ.
ಹಾಂ, ನಿಜ. ಈಗ ನಮ್ಮ ಲೀಡರ್ಸಲ್ಲೇ ಹಲವಾರು ಗೊಂದಲಗಳಿದೆ. ಅವ್ರಿಗೆ ಕ್ಲಿಯರ್ ಕಟ್ ಇದ್ದರೂ ಕೂಡ ಅವರು ಜನತೆ ಮುಂದೆ ಬಂದು ಹೇಳ್ತಾ ಇಲ್ಲ. ಮೋಸ್ಟ್ಲಿ ಅವ್ರಿಗೆ ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ Political ಆಗಿ ನಾನು ರೆಪ್ರೆಸೆಂಟ್ ಮಾಡಿದಾಗ ನನಗೆ ಎಲ್ಲಿ ಇರಬಹುದು, ಓಟಿನ ಕಮ್ಮಿ ಬರುತ್ತಾ ಅಂತ ಏನಾದರೂ ಇರಬಹುದೇನೋ, ಅದು ಹಲವಾರು ಕಾರಣಗಳಿರ್ಬೋದು. ಬರಬೇಕಾಗಿತ್ತು. ನಮ್ಮ ವಲಯ ಸಮುದಾಯದ ಯಾವುದೇ ಲೀಡರ್ಸ್ ಮುಂದೆ ಬರ್ತಾ ಇಲ್ಲ. ಆದರೆ ನಾವು ಎಲ್ಲರ ಹತ್ರ ಮಾತಾಡಿದ್ವಿ, ಮೆನ್ಷನ್ ಮಾಡೋ ಮಾಡಬೇ ಮಾಡೋದೇನು ಬೇಡ, ಎಲ್ಲ ನಮ್ಮ ದಲಿತ ನಾಯಕರು, ಆಮೇಲೆ ಏನು Political representatives like B J ಪಿಯಿಂದ, ಕಾಂಗ್ರೆಸ್ಸಿಂದ, ಜೆ ಡಿ ಎಸ್ಸಿಂದ, ಬಿ ಎಸ್ ಪಿಯಿಂದ ಎಲ್ಲರನ್ನೂ ಕೂಡ ನಾವು ಕನ್ಸಲ್ಟ್ ಮಾಡಿದ್ವಿ. ಎಲ್ಲ ಹೇಳೋದು ಇಷ್ಟೇ. ಆಮೇಲೆ ಇವ ಈವನ್ ಅಡ್ವೊಕೇಟ್ಸ್ ಅಡ್ವೊಕೇಟ್ಸ್ನ ಕನ್ಸಲ್ಟ್ ಮಾತು ಮಾತಾಡಿದ್ದೀವಿ, ಅಕಾಡೆಮಿಷನ್ನ ಕ ಮಾತಾಡಿದ್ದೀವಿ, ಆಮೇಲೆ ಸೋಷಿಯಲ್ ವರ್ಕರ್ಸ್ನ ಕೂಡ ಲಿಸ್ಟಿಗೆ ತೊಗೊಂಡು ಅವ್ರನ್ನೂ ಕೂಡ ಮಾತಾಡಿದಾಗ ಎಲ್ಲರೂ ಒಕ್ಕರಳಿಂದ ಹೇಳ್ತಾ ಇರೋದಿದ್ದೇನೆ, ಆದಿ ಕರ್ನಾಟಕ ವಲಯ ಅಂತಲೇ ಬರ್ಸೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರು ಅವ್ರು ಮುಂದಕ್ಕೆ ಬರ್ತಿಲ್ಲ. ಹಾಗಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಅವರ ಒಂದು ಅವ್ರನ್ನ ರೆಪ್ರೆಸೆಂಟ್ ಮಾಡಿದ್ದೀವಿ, ನಮ್ಮ ನಾಯಕರನ್ನ ರೆಪ್ರೆಸೆಂಟ್ ಮಾಡಿ ಅವ್ರ ಹತ್ರ ಎಲ್ಲ ಮಾತಾಡಿ ರೆಪ್ರೆಸೆಂಟ್ ಮಾಡಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡು ಅವರ ಸಲುವಾಗಿ ಇವತ್ತು ನಾವು ಘೋಷಣೆ ಮಾಡ್ತಾ ಇದ್ದೀವಿ, ಆದಿ ಕರ್ನಾಟಕ ವಲಯ ನಲವತ್ನಾಲ್ಕು ಬಾರ್ ಮೂರನ್ನು ನಮೂದಿಸಬೇಕು ಅಂತ.
ತಾಲೂಕಲ್ಲಿ ಡಿಸೈಡ್ ಫ್ಯಾಕ್ಟ್ರ್ ಮೇಡಮ್ ನಿಮ್ಮ ಸಮುದಾಯ ಈ ಸತಿ ಆದರೂ ಒಂದುಗೂಡ್ತದ ಅಂತ.
ನಿಜ ಸರ್, ಹೌದು. ಏಕೆಂದರೆ ಪ್ರತಿ ಎಲೆಕ್ಷನಲ್ಲೂ ಕೂಡ ನಮ್ಮದೇ ಒಂದು ಡಿಸೈಡ್ ಮಾಡೋವಂಥ ಆನೇಕಲ್ ತಾಲೂಕು ಇದೇ ಆಗಿರುತ್ತೆ. ಹಂಗಾಗಿ ಈ ಸಲ ಕೂಡ ನಾವು ಏನಂತಂದರೆ ಗೊಂದಲ ಬೇಡ, ಉಪಜಾತಿಗಳು ಹಲವಾರು ಇರ್ಬೋದು, ಆದರೆ ಬಾಬಾ ಸಾಹೇಬ್ರೆ ಹೇಳಿದಾರೆ ಏನು ಕ್ಯಾಸ್ಟ್ ಬೇಡ ಅಂತ. ಈಗ ನಾವು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಒಂದು ಒಗ್ಗಟ್ಟನ್ನು ಮೆರಿಬೇಕಾದ್ರೆ ಅಥವಾ ನಾವು ಒಗ್ ಒಗ್ಗಟ್ಟಾಗಿರ್ಬೇಕಂತಂದರೆ ನಾವು ಕಾರಣಾಂತರಗಳಿಂದ ವಿಧಿ ಇಲ್ಲದೆ ನಾವು ನಮ್ಮ ಉಪಜಾತಿಯನ್ನು ನಮೂದಿಸಲೇಬೇಕು. ಅದೊಂದು ಇದೊಂದು ನಮೂದಿಸಿದಾಗ ಏನಾಗುತ್ತೆ ಅಂದರೆ, ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಹೋರಾಟ ನಡಿಬೇಕು ಅಥವಾ ಏನೋ ಒಂದು ಸಮುದಾಯಕ್ಕಾಯಿತು, ಆಗ ನಾವು ಉಪಜಾತಿಗಳನ್ನ ಕರೆಯೋಕ್ಕಾಗೋದಿಲ್ಲ. ಒಟ್ಟಾಗಿ ನಾವು ಕರಿಬೇಕಂದ್ರೆ ಬಲಗೈ ಅಂತಂದಾಗ ವಲಯ ಅಂತಲೇ ನಾವು ಗುರುತಿಸ್ಕೊಂಡಿರೋದ್ರಿಂದ ವಲಯ ಅಂತ ಕರೆಯೋದೇ ಉತ್ತಮ ಅಂತ ನನ್ನ ಅಭಿಪ್ರಾಯ.